ಯಾಕೆ ತಗೊಂಬಂದಿದಿ
ಯಪ್ಪ, ಅಲ್ಲಿ ತನಕ ಹೋಗಿ ಬಂದು ಹಂಗೆ ಬಿಡ್ತಾರ.
ನೋಡ್ರಿ.
ಹ್ಮ್.
ಇದಕ್ಕೆ ಅಂತಾರೆ ಸುಮ್ಮನಲ್ ನೋಡ್ರಿ. ಎರಡು ಕಿಲೋಮೀಟ್ರ್ ಬಂದಿಲ್ಲ, ಇಲ್ಲೇ ನಾಟಕ ಶುರು ಆಯ್ತು. ಜಾಗಿಲ್ಲ, ಅದು ಇಲ್ಲ, ಇದು ಇಲ್ಲ. ಸ್ನೇಹಿತರೆ, ಕಾಂದಾಪುವ ರೀ, ಮಹಾರಾಷ್ಟ್ರ ಕಾಂದಾಪುವ. ಆ್ಯಕ್ಚುಲಿ ನಮ್ಮ ಭಾಗ್ಯಂದು ಮಹಾರಾಷ್ಟ್ರದ ಊರ, ಅವ್ರ ಊರ ಅವ್ರ ಮನೆ ಇದೆಲ್ಲ ನೋಡ್ರಿ ನೀವು ಆಲ್ರೆಡಿ. ಇದು ನೋಡ್ರಿ ಕಾಂದಾಪುವ. ಮತ್ತು ಇವೇನು ನೀನು ರಾತ್ರಿ ಬಜ್ಜಿ ಮಾಡಿರಿ, ಅವು ಉಳ್ದಿವು ಅವೇ ಬಜ್ಜಿ ಹೊಳಿತು ನೋಡ್ರಿ. ಬಜ್ಜಿ ಕಾಂದಾಪುವ ಹೊಳಿತು. ಈಗ ಪಟ ಪಟ ನಾಷ್ಟ ಮಾಡಿ ಬಿಡೋದಿರ್ತಾಳ ಊರಿಗೆ. ನಮ್ಮ ಆಯಿ ಏನೋ ಒಂದು ಸರ್ಪ್ರೈಸ್ ಗಿಫ್ಟ್ ಇಟ್ಟಾಳತ್ ನಮ್ಗೆ, ನೋಡೋಣ ಬರ್ರಿ. ನೋಡ್ರಿ ಬ್ಯಾಗ ಹಿಂಗೆ ಕಟ್ಟಿದ ಒಂದು ಬ್ಯಾಗ, ಇನ್ನೂ ಎರಡು ಬ್ಯಾಗ್ ನೋಡ್ಬೇಕಿನ್ನ ಎಲ್ಲಿ ಕಟ್ಬೇಕು. ಇಲ್ಲಿ ಜಾಗ ಎಲ್ಲೋ ಕುಂದ್ರದು ಎಲ್ಲೋ ನೋಡ್ರಿ. ನೋಡ್ರಿ ಒಂದು ಎರಡು ಈಗ ಮೂರು, ಇದೊಂದು ಅಂಗಿ. ಈಗ ಇವ ನೋಡ್ರಿ, ಈಗ ತಯಾರಾಗಿ ಸರಿ ಅಲ್ಲನ. ಇನ್ನ ಹೆಲ್ಮೆಟ್ ಒಂದು ಅದ. ಏಟು ತೊಗೊಂಡು ಹೋಗ್ಬೇಕಂದ್ರೆ ನೋಡ್ರಿ, ಇದು ಬರೀ ಬೈಕ್, ಸ್ಪ್ಲೆಂಡರ್ ಬೈಕ್ ಅದು. ರೀ ಈ ಬ್ಯಾಗ್ ಏನದಲ್ಲ, ಈ ಬ್ಯಾಗ್ಯಾಗ ಇಲ್ಲಿ ಕುಂದ್ರಕ್ಕೆ ಬರ್ಲಾಗ್ಯದ್ರ ಅದು ಹುಚ್ಚಿ ಇಲ್ಲಿ ಕಟ್ಬೇಕಲ್ಲತ್ತು. ಈಗ ನೋಡ್ರಿ ಒಂದು ಎರಡು ಕಿಲೋಮೀಟ್ರ್ ಬಂದಿಲ್ಲ, ಇಲ್ಲೇ ನಾಟಕ ಶುರು ಆಯ್ತು. ಜಾಗಿಲ್ಲ, ಅದು ಇಲ್ಲ, ಇದು ಇಲ್ಲ ಅಂತೇಳಿ ಈಗ ಹೆಂಗೆ ಮಾಡೋದು ನೋಡ್ರಿ. ಇಟ್ಟು ಬ್ಯಾಗ ಇಟ್ಟು ಎಲ್ಲ ತೊಗೊಂಡು ಇವ ನೋಡ್ರಿ ತಯಾರಾಕಿ ಹೊರುತ್ತೆ ನೋಡ್ರಿ.
ಕಾರ್ ತಗೋತೇವ ಪಪ್ಪ.
ಸ್ನೇಹಿತರೆ ಇವಾಗ ನೋಡ್ರಿ ಇಲ್ಲಿ ನಿಂತಿದ್ದು, ಎಲ್ಲಿ ನಿಂತಿದ್ದು ಅಂದ್ರೆ ಇದು ಯಾವ್ದು ಬೌಂಡ್ರಿ ಅದ ಹೇಳ್ರಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರ್ತದೆ, ಹೆಸರು ಬೀಲ್ ಅದ ನೋಡ್ರಿ. ಈಗ ಇಲ್ಲಿ ಕೂತಾರ ನೋಡ್ರಿ ಇವರು. ಅದ್ರ ಮ್ಯಾಗ ಗಾಡಿ ಮ್ಯಾಗ ಕೂತ್ ಕೂತ್ ಏನಾಲತ್ತ ರೀ ಬಕ್ಕುಳ ನನಗ ಕೈ ಬ್ಯಾಗ ಎರಡು ಮೂರು ಬ್ಯಾಗ್ ಆಗ್ಯಾವ್ರಿ ನೋಡ್ರಿ. ಯಾವ ಊರದಾಗ ಕಮೆಂಟ್ ಮಾಡಿ ಹೇಳ್ರಿ, ಯಾರೆಲ್ಲ ನೋಡೋಗುತ್ತೆ ನೋಡ್ರಿ. ಇದು ಇಲ್ಲ ಅದ. ಈಗ ಇಲ್ಲಿ ಹೋದ್ರೆ ಯಾವ ಊರು ಬರ್ತಂತ ಕಮೆಂಟ್. ಇಳೀರಿ ಇಳೀರಿ ಇಳೀರಿ, ಆಯಿ ಬಂದಾಳ, ಇಳೀರಿ ಇಳೀರಿ. ಈ ಅಪ್ಪ ಕಡೆಗೂ ಬಂದ ನೋಡ್ರಿ ಮನೆಗೆ ನೋಡ್ರಿ. ಅಪ್ಪ ಈ ಬ್ಯಾಗ್ ನೋಡ್ರಿ ಎಸ ಈಗ ಎಲ್ಲ ನೋಡ್ರಿ. ನಮ್ಮ ಆಯಿ ನೋಡ್ರಿ, ನಮ್ಮ ಆಯಿ
ಕಾಲ ಮೈ ಎಲ್ಲ ಬ್ಯಾನಿತ್ತು.
ಕಡೆಗೂ ಫೈನಲ್ ರೀಚ್ ಆಗಿ ನೋಡ್ರಿ. ಇಪ್ಪತ್ತೊಂದು ಎರಡು ಇಪ್ಪತ್ತೆರಡು ದಿವಸ, ಇಪ್ಪತ್ತ್ಮೂರು ದಿವಸ, ಇಪ್ಪತ್ತ್ಮೂರು ದಿವಸ ಆಯ್ತು ನೋಡ್ರಿ.
ಇಪ್ಪತ್ಮೂರು ದಿವಸ.
ಇಪ್ಪತ್ತ್ಮೂರು ದಿವ್ಸಕ್ಕೆ ಮನೆಗೆ ಬಂದ ನೋಡ್ರಿ. ಈ ಮನೆ ಭಾಳ ಮಿಸ್ ಮಾಡ್ಕೊಡಿತ್ತಿದ, ನಮ್ಮ ಆಯಿಗೆ ಭಾಳ ಮಿಸ್ ಮಾಡ್ಕೊತಿದ್ದ ನೋಡ್ರಿ. ಆಯಿ ನೋಡ್ರಿ ಶರತ್ ತೊಗೊಂಡು ಕೂತಾಳ. ನಮ್ಮ ಗಾಡಿ ಜಾಗ ಇಲ್ಲಿ, ನಮ್ಮ ಗಾಡಿ ಹಾಕೋ ಜಾಗ ಇಲ್ಲಿ ಹೊರಸ ಭಾಳ ಭಾಳ ಮಿಸ್ ಮಾಡ್ಕೊಂಡಿದ್ರು ನೋಡ್ರಿ. ನೋಡ್ರಿ ಈಗ ಆಯಿ ಇಲ್ಲಿ ನೋಡ್ರಿ, ಈ ದಿನದಾಗ ಆಯಿ ಕೂತಾಳಮ್ಮ ಕಾಯ್ಕೋತ ಈಗ ನೋಡ್ರಿ ಅವನಿಗೆ
ಅಪ್ಪ ನೋಡಪ್ಪು. ಹ್ಞೂ, ಏ ಈ ಕಡೆ ನೋಡಿ, ಈ ಕಡೆ ಅಪ್ಪ ಕಾಲು.
ಆಯಿಗ್ ಬಿಟ್ಟು ನಾವು ಊರಿಗೆ.
ಹೆಂಗೆ ಕಾಳಜಿ ಮಾಡ್ತಾರ ನೋಡ್ರಿ ಈಗ ಐದರು. ಐದರಿಗೆ ಇಪ್ಪತ್ತು ದಿನ ಬಿಟ್ಟಾರ ಅಂದ್ರು ಅವ್ರಿಗೆ ಒಂದು ಒಂದು ವರ್ಷ ಬಿಟ್ಟಿದ್ದಂಗೆ ಆಗ್ಯದ.
ನನ್ನಪ್ಪ ನೀನ್.
ಸ್ನೇಹಿತರೆ, ಇದು ನೋಡೋತಿರಲ್ಲ, ಆ್ಯಕ್ಚುಲಿ ಇದು ನಮ್ಗನು ಗೊತ್ತಿಲ್ರಿ. ಯಾಕಂದ್ರ ನಮ್ಮ ಅಜ್ಜಿ ಏನು ಮಾಡ್ಯಾರ್ರಿ, ಗಪ್ಪಾಗಿ ಎಲ್ಲ ಹೋಗಿ ಕಿಸಂದ್ರ ನನಗ, ನಮ್ಮ ಸುಶಾಂತಗ, ನಮ್ಮ ಸಣ್ಣ ಶರತ್ಗ, ನಮ್ಮ ಭಾಗ್ಯ ನಾಲ್ಕು ಮಂದಿಗೆ ಅರಿವಿ ತೊಗೊಂಬಂದಾರ್ರಿ. ಹೊಸ ಅರಿವಿ ತಂದ್ರ. ಯಾಕಪ್ಪ ಅಂದ್ರ ಇಷ್ಟು ದೂರ ದೇವ್ರಿಗೆ ಹೋಗಿ ಬಂದಿನ ಅಂತ ಹೇಳಿ ಕೇಸಂದ್ರ ಪ್ರೀತಿ ನೋಡ್ರಿ.
ಕೊನೆ ಇಲ್ರಿ ಅಜ್ಜಿ ಪ್ರೀತಿ ಎಂದಿಗೂ ಕೊನೆ ಇಲ್ಲ. ಯಾಕಂದ್ರೆ ನಮ್ಗೆ ಅಜ್ಜಿನೇ ಎಲ್ಲ ಊಟ ತೀಟ ಎಲ್ಲ ಮಾಡಿ ಜೋಕ್ಲೆ ಮಾಡ್ಯಾರ್ರಿ. ಯಾಕಂದ್ರೆ ನೀವೆಲ್ಲ ಆಲ್ರೆಡಿ ನೋಡೇ ಇರ್ತೀರಿ, ನಮ್ಮವರು ತಿರ್ಕೊಡ ಹದಿಮೂರು ಹದಿನಾಲ್ಕು ವರ್ಷ ಐತೇಳಿ. ಈಗ ನಮ್ಗೆ ಆಶ್ರಯ ಇರೋದಂದ್ರೆ ನಮ್ಮ ಅಜ್ಜಿನೇ ರೀ. ಅವ್ರ ಅಜ್ಜಿ ಮನಿನೇ ಅದ ರೀ ಅದು. ಆ್ಯಕ್ಚುಲಿ ನಮ್ಮ ಮನೆ ಅಲ್ರಿ ಅದು, ನಮ್ಮದು ಮನಿನೇ ಇಲ್ಲ. ಇದ್ರ ಪಕ್ಕದಾಗೆ ಸ್ವಲ್ಪ ಒಂದು ಅರ್ಧ ಪ್ಲಾಟ್ ಜಾಗ ಅದ ರೀ, ಅದನ್ನು ಅಜ್ಜಿನೇ ಇಸ್ಬಿಟ್ಟಿದ ಅವಾಗ. ಅದು ಏನ ಕಟ್ಕೊಂಡು ಇರ್ಬೇಕ್ರಿ. ಈಗ ನೋಡ್ರಿ ಇಷ್ಟೆಲ್ಲ ತರಿಸಿ ಎಲ್ಲ ನಮಗೆ ಇದು ಮಾಡತ್ತಾಳ. ಅಜ್ಜಿಗೆ ಒಂದು ಕೋಟಿ ಕೋಟಿ ನಮನ ಕೋಟಿ ನಮಸ್ಕಾರ ಹೇಳಿದ್ರು ಕಮ್ಮಿನ ನೋಡ್ರಿ ಸ್ನೇಹಿತರ. ಏನು ಹೇಳ್ಬೇಕಂತೇಳಿ ನನಗೆ ಇದಾಗಲ್ಲ. ಡೈರೆಕ್ಟ್ ಬಂದಿದ್ದು ಅಂದ್ರೆ ಸರ್ಪ್ರೈಸ್ ಇಟ್ಟಾಡ್ರಿ ನಮ್ಮ ಅಜ್ಜಿ. ನಮ್ಮ ಅಜ್ಜಿಗೆ ಏನೋ ನಾವು ಕಮ್ಮಿ ಆಗ್ಬಿಡಲ್ರಿ ಸ್ನೇಹಿತರೆ.
ಇಲ್ಲಪ್ಪ, ನೀನೇ ಮಾಡ್ಕೊ, ನೀನೇ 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 ಅಂತತ. ಹಾ ಅಂತ ಅವನಿತ ಅಂತತ ನಿಂಗೆ ಸೀರೆ ಉಡ್ಸತ್ತ. ನನ್ನ ತಂಗಿ ಅವನು ಮಾಡ್ತಿ ಪೈಲೆ. ನೀವು ಮಾಡ್ತೀರಾ? ಹಾಂ, ಮಾಡು. ಹಾಕ್ ಹಂಗೆ ಅವ್ರ ಮ್ಯಾಗೆ ತೆಗಿತೇನ ಹಾಕ್ತಿ ಹಂಗೆ ತೆಗಿಯರಪ್ಪ.
ಹಾಕ್ರಿ.
ತೆಗಿ ತೆಗಿಯೋದು ಹಾಕ್ ತೆಗಿಯೋದು. ನಾ ತೋಳಲ್ಲ ಹಿಂಗೆ ತಂಬಡಿ ಅದು ತೋತಂತೀವಿ ಹೇಳತ್ತ ನಾವು.
ಸೀರೆ ತಲೆಗೆ ಹಚ್ಚಿ ಕೊಡು ಆ ಕಡೆ.
ಹಾಂ, ಸೀರೆ ಆ ಕಡೆ ತಡಿ ಹಚ್ಚಿಗೆ ಸೀರೆ ಇಲ್ಲೇ ಇರ್ತದೆ. ಹಾಂ, ನಿಂದು ಅದಪ್ಪ.
ಹ್ಞೂ, ನಿನಗೆ ತಂದಿದ್ದಪ್ಪ, ನಿನಗೆ ಹೆಂಗ್ ಉಡ್ತಾವ?
ಹಾಂ, ಏ ಯಾಕೆವ ಮಕ್ಳಿಗೆ ಬಿಟ್ಟು ಅವರಿಗೆ ಮಾಡೋ ಚಂದ ಆತಂಗಿ ಅಣ್ಣ ಮತ್ತ ಹ್ಮ್
ಏನಿದು ಮಕ್ಕಳದು ಇದು? ನಾನು ನಿನ್ನೆ ರೆಡಿದಾಗ ನಿನ್ನೆ ರೆಡಿದಾಗ ಎದ್ದಳಕ್ಕೆ ಹೂವ.
ಹಾ, ನಿನ್ನ ಅವಾಗ ಒಂಬತ್ತರ ಬಸ್ ತಿರುಗಿ ಧಾದ ಬಸ್ಸಿ ಮನೆಗೆ ಬಂದ ನಾವು ಹಳ್ಳಿ ತಮ್ ತೋಡ್ ತಂಗಿ.
ಹ್ಞೂ, ದೌಡ್ ಹೋಗಿರಿ ನೀವು.
ಹಾ ಹಾ, ಆಂಧ್ರ ದೇಶದು ದುಕಾನ.
ಮಾಡಿಲ್ರಿ ನಾವು ಪುಣ್ಯ ಮಾಡಿದ್ವಿ. ಯಾಕಂದ್ರ ಎಲ್ರಿ ಇವಾಗ ನಾವು ನಮ್ಮ ಮಕ್ಕಳು ಅನ್ನೋ ಕಾಲದಾಗ ನಾ ರೀ ನಾ ಇಷ್ಟು ದೊಡ್ಡವಾಗಿನಿ, ನಂದು ಎರಡು ಮಕ್ಕಳು ಶರತ ಮತ್ತು ಸುಶಾಂತ. ಅವ್ರಿಗೂ ಎಷ್ಟು ಪ್ರೀತಿ ಮಾಡ್ತಾಳಕಿ, ನಮಗಾಕಿ ಬಿಟ್ಟು ಏನಪ್ಪ ಅಂತ ಇದು ಅನ್ಸಕತ್ತ ರೀ. ಅಷ್ಟು ಪ್ರೀತಿ ಮಾಡ್ತಾಳೆ ಬಾರಿ ನಮ್ಮ ಅಜ್ಜಿ. ನಾವು ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕದ ಆಯಿನೇ ಅಂತಾವ್ರಿ. ಈ ವಿಡಿಯೋದಾಗ ಎಲ್ಲರೂ ಎಲ್ಲರೂ ಎಲ್ಲ ಜನ ನೋಡ್ತೀರ ಅಂತ ಹೇಳಿ ಕೇಸಂದ್ರ ಅಜ್ಜಿನ ತಲುತ್ತೀನಿ ರೀ ಸ್ನೇಹಿತರೆ. ನಾ ಅವ್ವನೇ ಅಂತೀನಿ ಆ್ಯಕ್ಚುಲಿ, ಅಜ್ಜಿ ಆಯಿನೂ ಅನ್ನಲ್ರಿ, ನಾ ಅವನೇ ಅಂತೀನಿ ರೀ. ಸಣ್ಣಾಗಿದ್ದಾಗ ಹಿಡಿದು ನಂಗೆ ಅವ್ವ ಅನ್ನೋದೇ ರೂಢ ಇದೆ ರೀ, ಅವನೇ ಅಂತೀನಿ. ನಮ್ಮ ಅವ್ಗೊಂದು ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಕಮ್ಮಿನೇ ರೀ. ನೋಡ್ಬೋದು ನೀವೆಲ್ಲ, ಎಲ್ರು ಕರೆಸಿ ಕೇಸಂದ್ರ ಈ ಥರ ಎಲ್ಲ ಸೀರೆ ಅರ್ವಿ ಭಾರಿ ಭಾರಿ ಮಾಡೋಡ್ರಿ, ಮನ್ಸಿಗೆ ಆನಂದ ಆಯ್ತು ರೀ ಸ್ನೇಹಿತರೆ. ನಿಮ್ಗೆ ಆನಂದ ಅನ್ಸಿತ್ತಂದ್ರೆ ನಮ್ಮ ಅಜ್ಜಿ ಮಾಡಿರೋ ಕೆಲಸ ಕರೆಕ್ಟ್ ಏನಿಲ್ಲ ಅಂತ ಕಮೆಂಟ್ ಮಾಡಿರಿ. ಹಂಗೆ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಂತ ಹೇಳ್ತೀನಿ ರೀ. ಯಾಕಂದ್ರೆ ನಮ್ಮದು ಏನು ಬ್ಯಾಕ್ಗ್ರೌಂಡ್ ಜಾಸ್ತಿ ಏನಿದೆ ಇಲ್ಲಿ ಸ್ನೇಹಿತರೆ. ಆ್ಯಕ್ಚುಲಿ ವಿಡಿಯೋದಾಗ ಹೇಳ್ಕೊಬಾರ್ದು, ಈಗ ನಿಮ್ಮ ಮುಂದೆ ಹೇಳ್ಕೊಲಾರ್ದೆ ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ. ನಮ್ದೇನು ಜಮೀನಿಲ್ಲ, ಏನು ಹೊಲ ಇಲ್ಲ, ಮನೆ ಇಲ್ಲ. ನಾನು, ನಮ್ಮ ಅಜ್ಜಿ, ನಮ್ಮ ಎರಡು ಹುಡುಗರು, ನಮ್ಮ ಭಾಗ್ಯ, ನಾಲ್ಕು ಐದು ಮಂದಿ. ಮತ್ತೆ ಹೆಂಗೆ ಅನ್ನಿಸ್ತೀರಿ ಹಂಗೆ ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ.
ನೋಡುವತ್ತು.
ಇವಂದರ ತೀರ ಚಂದ ಇರ್ತ ಆಚೆ ಹೋಗಿ. ಅವು ಇದು ಹುಚ್ಚ. ನನ್ನ ಬಲ್ಲಿ ಇದ್ದಾಡ ತೊಗೊಂಬಂದಿರ್ ತಂಗಿ.
ಅವು ಇದು ಅವಾಗ ಅವಾಗೇನು ತಂದಿದ್ವಲ್ಲ ಅವೇ ಇದು.
ಹಾ.
ಮಾರ್ದ ಇಟ್ರೆ ಮಾಡಿ ಚಲೋ ಐತ್ರಿ.
ಹ್ಮ್.
ಹಂಗೆ
ಮತ್ತ
ಹಂಗೆ ಬಿಟ್ರೆ ಚಲೋ ಐತ್ರಿ.
ಎಲ್ಲ ಮಗ ಕೊಡ್ಸಕ್.
ಏಯ್!
ನೀಡಿ ತಂಗಿ, ನಮ್ಮ ಮಮ್ಮಿ ಕೊಟ್ಟಿಲ್ಲ.
ಈಗ ಎತ್ತಳಕಿಗೆ
ಹೊಸ ಅಂಗಿ ಉಟ್ಕೊಂಡು ಆಯಿ ಹೊಸ ಅಂಗಿ ತಂದಾಳ, ನೀ ಹೊಸ ಅಂಗಿ ಉಟ್ಕೊಂಡು ನಾಟಕ ನೋಡ, ನಾಟಕ ಮಾಡ್ತಾನೆ.
ಏ ತಮ್ಮ, ಗುಂಡು ಆದ.
ಹಾ. ಅಣ್ಣ ಅಣ್ಣ.
ಕುಂಡ್ರ ಅಂದ ಚಾ ಮಾಡತ್ತ.
ಚಾ ಕುಡಿಯಲ್ಲ.
ಏ ಬಾ ಕುಂಡ್ರ ಅಂದ.
ಇದು ನಮ್ಮ ಆಯಿ ಕೇಳ್ಬೇಕು. ಏನು ಕೇಳ್ಬೇಕಂದ್ರೆ ನಮ್ಮ ಆಯಿ ನೋಡ್ರಿ, ಇಷ್ಟು ದೂರ ಹೋಗಿ ಬಂದಿನ ಅಂತ ಏನು ಮಾಡ್ಯಾರ ನೋಡ್ರಿ. ನಮಗೆಲ್ಲ ಅರ್ಬಿ, ಈಗ ಅರ್ಬಿ, ಇವನಿಗೆ ಅರ್ಬಿ, ಅವನಿಗೆ ಅರ್ಬಿ, ಆಕಿಗೆ ಅರ್ಬಿ, ನಂಗೆ ಅರ್ಬಿ. ಹಾಂ, ಇಷ್ಟು ಬಂದೀಯಾ, ಇಷ್ಟು ಅರ್ಬಿ ಯಾಕೆ ತಗೊಂಬಂದಿದಿ?
ಯಪ್ಪ, ಅಲ್ಲಿ ತನಕ ಹೋಗಿ ಬಂದು ಹಂಗೆ ಬಿಡ್ತಾರ.
ನೋಡ್ರಿ, ಇದಕ್ಕೆ ಅಂತಾರೆ ಸುಮ್ಮನ ನೋಡ್ರಿ.
ಹ್ಮ್.
ಅಜ್ಜಿ ಪ್ರೀತಿ ಕೊನೆ ಇಲ್ಲ ಸ್ನೇಹಿತರೆ. ನೋಡ್ರಿ, ನಾವು ಬರ್ತಾ ತಿಳಿ ಶೇಂಗಾ ಹೋಳಿಗೆ, ರೊಟ್ಟಿ, ಖಾರಬೇಳೆ, ಪಲ್ಯ, ಮಜ್ಜಿಗೆ ಎಲ್ಲ ಮಾಡಿಟ್ಟಾಡ್ರಿ. ಎಷ್ಟು ಕೃತಜ್ಞ ಧನ್ಯವಾದ ಹೇಳೋರ್ನ ಕಮ್ಮಿನೇ ರೀ ಅಜ್ಜಿಗೆ. ಅಜ್ಜಿ ನಿಂಗೊಂದು ದೊಡ್ಡ ನಮಸ್ಕಾರ ರೀ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಸ್ನೇಹಿತರೆ, ಯಾರೆಲ್ಲ ಕಮೆಂಟ್ ಮಾಡಿಲ್ಲ ರೀ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಿ ಪ್ಲೀಸ್. ನಿಮ್ಮ ಸಪೋರ್ಟ್ ಭಾಳ ಅಗತ್ಯವಾದ ರೀ ನಮಗೆ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್.